ಬಿಗ್ ಬಾಸ್ ಭಾರತದ ದೊಡ್ಡ ರಿಯಾಲಿಟಿ ಶೋ. ಇದು ಹಲವು ಭಾಷೆಗಳಲ್ಲಿ ಪ್ರಸಾರ ಆಗುತ್ತಿದೆ. ಬಿಗ್ ಬಾಸ್ ಎಂದರೆ ಅಲ್ಲೊಂದಿಷ್ಟು ವಾದ ವಿವಾದ, ಮನೋರಂಜನೆ, ಗಾಸಿಪ್ ಎಲ್ಲವೂ ಇರುತ್ತದೆ. ಸದ್ಯ ಈ ಸೀಸನ್ನಲ್ಲಿ ಹಿಂದಿ, ತಮಿಳು, ಕನ್ನಡ ಬಿಗ್ ಬಾಸ್ ಶೋನಲ್ಲಿ ನಿರೂಪಕರ ವಿಚಾರಕ್ಕೆ ಸಾಕಷ್ಟು ಸದ್ದು ಮಾಡುತ್ತಿದೆ. ಹೌದು ವೀಕ್ಷಕರೇ, ಕೆಲ ದಿನಗಳ ಹಿಂದೆಯಷ್ಟೇ ನಟ ಕಮಲ್ ಹಾಸನ್ ಅವರು ನಾನು ಇನ್ಮೇಲೆ ಬಿಗ್ ಬಾಸ್ ಶೋ ಅನ್ನು ನಿರೂಪಣೆ ಮಾಡಲ್ಲ ಎಂದು ಹೇಳಿಕೆ ನೀಡಿದ್ದರು. ಸತತ ಏಳು ಸೀಸನ್ ನಡೆಸಿಕೊಂಡು ಬಂದಿದ್ದ ಬಿಗ್ ಬಾಸ್ ತಮಿಳು ರಿಯಾಲಿಟಿ ಶೋನಿಂದ ನಟ ಕಮಲ್ ಹಾಸನ್ ಅವರು ಹೊರನಡೆದಿದ್ದಾರೆ. ತಮ್ಮ ಸಿನಿಮಾಗಳ ಕಮಿಟ್ಮೆಂಟ್ ಇರುವುದರಿಂದ ಅವರು ಶೋ ಅನ್ನು ನಿರೂಪಣೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಈ ಕಾರಣಕ್ಕಾಗಿ ಅವರು ಬಿಗ್ ಬಾಸ್ ಶೋಗೆ ಗುಡ್ ಬೈ ಹೇಳಿದ್ದಾರೆ. ಬಿಗ್ ಬಾಸ್ ತಮಿಳು ಶೋಗೆ ಉತ್ತಮ ಟಿಆರ್ಪಿ ಕೂಡ ಇದೆ. ಆದ ಕಾರಣ ಹಲವು ನಾಯಕರ ನಟರ ಹೆಸರು ಕೇಳಿ ಬಂದಿತ್ತು. ಆರಂಭದಲ್ಲಿ ನಟ ಸಿಂಬು ಅವರು ಈ ಬಾರಿ ಬಿಗ್ ಬಾಸ್ ತಮಿಳು ಸೀಸನ್ ಎಂಟರ ಹೋಸ್ಟ್ ಮಾಡುತ್ತಾರೆ ಎಂಬ ಮಾತು ಕೂಡ ಕೇಳಿಬಂದಿತ್ತು. ಆದರೆ ಅವರು ಕೂಡ ಸಾಕಷ್ಟು ಸಿನಿಮಾಗಳನ್ನು ಒಪ್ಪಿಕೊಂಡಿರುವುದರಿಂದ ಸಾಧ್ಯವಿಲ್ಲ ಎಂದು ಹೇಳಿಬಿಟ್ಟಿದ್ದಾರೆ. ಆದರೆ ಇದರ ನಡುವೆ ವಿಜಯ್ ಸೇತುಪತಿ ಮತ್ತು ಶರತ್ ಕುಮಾರ್ ಹೆಸರು ದೊಡ್ಡದಾಗಿ ಸೌಂಡ್ ಮಾಡುತ್ತಿದೆ. ಶೋಗೆ ಬರುವ ಸ್ಪರ್ಧಿಗಳ ಜೊತೆಗೆ ಅದರ ನಿರೂಪಕರ ಮೇಲೂ ವೀಕ್ಷಕರಿಗೆ ದೊಡ್ಡ ನಿರೀಕ್ಷೆ ಇರುವುದು ಸಹಜ. ಹಾಗಾಗಿ ಬಿಗ್ ಬಾಸ್ ತಮಿಳು ಸೀಸನ್ ಎಂಟರ ನಿರೂಪಕ ಯಾರು ಎಂಬ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯುತ್ತಿದೆ. ಹಿಂದಿ, ತಮಿಳು ಬಿಗ್ ಬಾಸ್ ಶೋನಲ್ಲಿ ನಿರೂಪಕರು ಆಗಾಗ ಬದಲಾಗುತ್ತಾರೆ. ಈಗ ತಮಿಳು ಬಿಗ್ ಬಾಸ್ ಶೋನಲ್ಲಿ ಬದಲಾವಣೆ ನಡೆಯುತ್ತಿದೆ. ಆದರೆ ಕನ್ನಡ ಬಿಗ್ ಬಾಸ್ ಶೋನಲ್ಲಿ ಮಾತ್ರ kicchasudeep ಅವರೇ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ ನಿರೂಪಕರಾಗಿ ಮುಂದುವರಿಯಲಿದ್ದಾರೆ. ಇನ್ನು ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.